ಎಲ್ರಿಗೂ ನಮಸ್ಕಾರಗಳು. ಇವತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ತಿಂಗಳು 7ನೇ ತಾರೀಕು ನಮ್ಮ ದಾಸರಹಳ್ಳಿಗೆ ನಿಖಿಲ್ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ಸರಿಯಾಗಿ ಜಾಲಿ ಕ್ರಾಸಿಂದ ಪಾದಯಾತ್ರೆ ಮೂಲಕ ನಾವು ಪಾಟೀದಾರ ಸಮಾಜ ಏನು ಭವನದಲ್ಲಿ ವೇದಿಕೆ ಕಾರ್ಯಕ್ರಮ ಇರ್ತದೆ. ಅದರಿಂದ ಹೆಚ್ಚಿನ ರೀತಿಯಲ್ಲಿ ನಮಗೆಲ್ಲ ಗೊತ್ತಿರೋ ಮೊದಲಿಂದನೂ ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ನಾವು BBMP ಸದಸ್ಯರಾಗಿರೋ ಸಂದರ್ಭದಲ್ಲಿ, ಅದಕ್ಕಿಂತ ಮುಂಚೆ ನಮ್ಮ ದಾಸರಹಳ್ಳಿ ವಿಶೇಷವಾದ ಒಂದು ಪ್ರೀತಿ ದೇವೇಗೌಡರಿಗಿರ್ಬೋದು, ಕುಮಾರಣ್ಣವ್ರಿಗಿರ್ಬೋದು, ಹೆಚ್ಚಿನ ಒಂದು ಅನುದಾನ ಕೊಟ್ಟು ದಾಸರಹಳ್ಳಿ ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟಿದ್ದಾರೆ. ನೀರಿನ ವಿಚಾರವಾಗಿರ್ಬೋದು, ಬರೋ ವಿಚಾರ ಇರ್ಬೋದು, ಕಾಮಗಾರಿಗಳ ವಿಚಾರ ಇರ್ಬೋದು, ಹೆಚ್ಚಿನ ಅನುದಾನ ಹಿಂದಿನ ಶಾಸಕರು ಇದ್ದಂಥ ಸಂದರ್ಭದಲ್ಲಿ ಹೆಚ್ಚಿನ ಅನುದಾನ ಕೊಟ್ಟು ಇಡೀ ನಮ್ಮ ದಾಸರಹಳ್ಳಿ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರದ ಬಗ್ಗೆ ವಿಶೇಷವಾದ ಒಂದು ಪ್ರೀತಿ ದಾಸರಹಳ್ಳಿ ಅಂದರೆ ದೇವೇಗೌಡ ಅಪ್ಪಾಜಿಯವ್ರಿಗಿರ್ಬೋದು, ಕುಮಾರಣ್ಣವ್ರಿಗಿರ್ಬೋದು, ನಿಖಿಲ್ ಕುಮಾರಸ್ವಾಮಿ ಅವ್ರಿಗಿರ್ಬೋದು. ಅದರಿಂದ ನಮ್ಮ ಎಲ್ಲ ದಾಸರಹಳ್ಳಿ ಕ್ಷೇತ್ರದ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಮತ್ತು ನಮ್ಮ ಪಕ್ಷದ ಮುಖಂಡರಲ್ಲಿ, ಕಾರ್ಯಕರ್ತ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ. ಇದೇ 7ನೇ ತಾರೀಕು ನಾವೆಲ್ಲ 12 ಗಂಟೆಗೆ ಜಾಲಿ ಕ್ರಾಸಿನ ಎಲ್ಲ ಬಂದು ನಿಖಿಲ್ ಕುಮಾರಸ್ವಾಮಿ ಸ್ವಾಗತ ಮಾಡಿ, ಯುವ ಘಟಕದ ರಾಜ್ಯಾಧ್ಯಕ್ಷರು, ನಮ್ಮ ಭವಿಷ್ಯದ ಮುಂದಿನ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಾವೆಲ್ಲ ಯುವಕರು, ಹೆಚ್ಚಿನ ರೀತಿ ಯುವಕರು ಬಂದು, ಸಿನಿಮಾ ನಟರು ಇದ್ದಾರೆ, ಹೆಚ್ಚಿನ ರೀತಿ ಯುವಕರು ಬಂದು ನಿಖಿಲ್ ಕುಮಾರಸ್ವಾಮಿ ಅವರ ಸ್ವಾಗತ ಮಾಡೋಣ. ಈ ಕಾರ್ಯಕ್ರಮ ಸುಮಾರು 8-10 ಸಾವಿರ ಜನ ಈಗಾಗಲೇ ಎಲ್ಲ ಪ್ರತಿಯೊಂದು ವಾರ್ಡ್ನಲ್ಲಿ ಸಭೆಗಳು ಮಾಡಿದ್ವಿ. ಅದರಿಂದ ನನ್ನ ನಿರೀಕ್ಷೆ ಇದೆ, ಸುಮಾರು 10,000 ಜನ ಸೇರುವಂಥ ಒಂದು ಕಾರ್ಯಕ್ರಮ ಆಗ್ತದೆ. ಕಳೆದ ಒಂದು ಮಾರ್ಚ್ ತಿಂಗಳಲ್ಲಿ ನಮ್ಮ ಚೊಕ್ಕಸಂದ್ರ ಸ್ಕೂಲ್ ಮೈದಾನ ಮಾಡಿದಾಗ ಅವನು ಸದಸ್ಯತ್ವ ನೋಂದಣಿ ಕಾರ್ಯಕ್ರಮಕ್ಕೆ ಸುಮಾರು 8-10 ಸಾವಿರ ಜನ ಸೇರಿದರು. ಅದೇ ರೀತಿ ಈ ಬಾರಿನೂ ಕೂಡ ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಉದ್ದೇಶ ಮೆಂಬರ್ಶಿಪ್ ಮಾಡೋ ಜೊತೆಗೆ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬುವಂಥ ಕೆಲಸ, ನಮ್ಮಂಥ ಪ್ರಮುಖ ಮುಖಂಡರೇ ಶಕ್ತಿ ತುಂಬುವಂಥ ಕೆಲಸ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಮುಖ್ಯವಾಗಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಪ್ರಮುಖ ಮುಖಂಡರು ಏನಿದ್ದಾರೆ, BBMP office ಇರ್ಬೋದು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆನ್ತಟ್ಟಿ ಕೆಲಸ ಮಾಡಲಿಕ್ಕೆ, ಶಕ್ತಿ ತುಂಬುವಂಥ ಕೆಲಸ ಮಾಡಲಿಕ್ಕೆ ಮುಖ್ಯವಾಗಿ ನಿಖಿಲ್ ಕುಮಾರಸ್ವಾಮಿ ಅವ್ರು ಬರ್ತಾ ಇದ್ದಾರೆ. ನಾವು ಜನರೊಂದಿಗೆ ಜನತಾದಳ, ನಿಖಿಲ್ ಕುಮಾರಸ್ವಾಮಿ ನಮ್ಮ ಶಕ್ತಿ ತುಂಬಿದಾಗ ನಾವು ಜನರೊಂದಿಗೆ ನಾವು ಕಷ್ಟ ಸುಖಗಳು ಭಾಗವಹಿಸುವಂಥ ಕೆಲಸ ನಮ್ಮ ಎಲ್ಲ ವಾರ್ಡ್ ಅಧ್ಯಕ್ಷರುಗಳಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ.